ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳು. ಅಖಂಡ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಆಗಸ್ಟ್ ಹದಿನೈದು ಅಂದರೆ ನಮ್ಮೆಲ್ಲರಿಗೂ ಇದೊಂದು ಹಬ್ಬ. ಯಾಕಂತ ಹೇಳಿದ್ರೆ ಎಪ್ಪತ್ತೊಂಬತ್ತು ವರ್ಷದಿಂದ ಹಿಂದೆ ನಮ್ಮ ಬ್ರಿಟಿಷ್ ಆಳ್ವಿಕೆ ಇತ್ತು. ಆ ಬ್ರಿಟಿಷ್ ಆಳ್ವಿಕೆಯನ್ನು ತೊರೆದು ಅನೇಕ ಮಹನೀಯರು ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಪುಣ್ಯಾತ್ಮರನ್ನ ಇವತ್ತು ಸ್ಮರಣೆಯನ್ನು ಮಾಡುವ ಮುಖಾಂತರ ನಾವು ಸ್ವಾತಂತ್ರ್ಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ವಿಶೇಷವಾಗಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ನಮ್ಮ ಗ್ರಾಮ ಸಿಂಗೇನಗ್ರಹಾರ ಗ್ರಾಮ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಪ್ರಜೆಯು ನಮ್ಮ ಗ್ರಾಮ ನಮ್ಮ ಶಾಲೆ ಅಂತ ಒಂಬ ಎಂಬ ಒಂದು ಹೆಗ್ಗಳಿಕೆ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ನಮ್ಮೆಲ್ಲ ಯುವಕರು ಸೇರಿ ಒಂದು ಒಟ್ಟಿಗೆ ಸೇರಿ ಒಂದು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು ಮತ್ತು ಎಲ್ಲರೂ ಸೇರಿ ಒಂದು ಒಟ್ಟಾಗಿ ಸೇರಿ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ವಿಶೇಷವಾಗಿ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಸೇರಿ ಹಾಗೂ ಈ ಶಾಲೆಯ ನಮ್ಮ ವಿಶೇಷ ಏನಂತ ಹೇಳಿದ್ರೆ ನಮ್ಮ ಏನು ಸ್ಕೂಲಿನ ಟೀಚರ್ಗಳು ನಮ್ಮ ಲತಾ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಯಾರು ಗೀತಾ ಗೀತಾ ಮೇಡಮ್ ಆಗಿರ್ಬೋದು, ಮತ್ತು ಅಂಗನವಾಡಿ ಸಹಾಯಕಿಯಾದಂಥ ನಮ್ಮ ಇನ್ನೂ ಇನ್ನೊಬ್ಬರು ಗೀತಾ ಆಗಿರ್ಬೋದು. ನಿಜವಾಗಲೂ ಅವರೆಲ್ರಿಗೂ ನಾನು ಸಮಸ್ತ ನಮ್ಮ ಗ್ರಾಮದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಲತಾ ಮೇಡಮು ಪ್ರತಿ ನಮ್ಮ ರಾಷ್ಟ್ರೀಯ ಆಚರಣೆ ಹಬ್ಬಗಳನ್ನ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ನಮಗೆ ನಿಜವಾಗ್ಲೂ ಅದೊಂದು ಹೆಮ್ಮೆ ಅಂತ ನಾನು ಭಾವಿಸ್ತೀನಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಲ್ಲಿ ಇಲ್ಲಿ ನಮ್ಮ ಗ್ರಾಮದ ಜೊತೆಯಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸಹೋದರ ಶಿವಾನಂದ್ ಅವರು, ಸುರೇಶ್ ಅವರು, ಮಧು ಅವರು, ಮತ್ತು ನಮ್ಮ ರವಿ ಅವರು, ನಮ್ಮ ಮಾರಪ್ಪ ಅವರು ಎಲ್ಲರೂ ಸೇರಿ ಎಲ್ಲ ಎಲ್ಲ ಯುವಕರು, ನಾನು ಅನ್ಯತಾ ಭಾವಿಸ್ಬಾರ್ದು, ಎಲ್ಲರೂ ಸೇರಿ ಒಟ್ಟಾಗಿ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ನಿಜವಾಗ್ಲೂ ಅವ್ರಿಗೆಲ್ರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲ ಹಿರಿಯರು ಮಾತೆಯರ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ಎಪ್ಪತ್ತೊಂಬತ್ತು ಕನ್ನಡ ರಾಜ್ಯೋತ್ಸವ ಇದು ಸಾರಿ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಬಹುಶಃ ತಿಳ್ಕೊಬೇಕಂತ ವಿಚಾರ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ನಾವು ಯಾಕೆ ಎಲ್ಲ ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಕೊಂಡು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅಖಂಡ ಭಾರತದಲ್ಲಿ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅದು ಹಿರಿಯರು ಕೊಟ್ಟಂಥ ತ್ಯಾಗ ಬಲಿದಾನಗಳಿಂದ ಅವರ ಒಂದು ಏನು ನಮಗೆ ಸ್ವಾತಂತ್ರ್ಯ ಕೊಟ್ಟ ಆಗಿದೆ. ನಾವೆಲ್ಲರೂ ಇವತ್ತು ಸುಖ ಸಮೃದ್ಧಿಯಿಂದ ನಾವೆಲ್ಲರೂ ಸಾಕೊಂಡು ಹೋಗ್ತಾ ಇದೀವಿ. ವಿಶೇಷವಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಅನೇಕ ಮಹನೀಯರನ್ನ ಸ್ಮರಣೆ ಮಾಡ್ತಾ ಅವರ ಫೋಟೋಗಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಮತ್ತು ಧ್ವಜಾರೋಹಣ ಮಾಡುವ ಮುಖಾಂತರ ಅವ್ರನ್ನೆಲ್ಲ ನಾವು ಸ್ಮರಣೆಯನ್ನು ಮಾಡ್ತಾ ಬಹಳ ವಿಶೇಷವಾದ ದಿನ ಅಂತ ನಾನು ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪುಟಾಣಿ ಮಕ್ಕಳು ಒಳ್ಳೆ ಸಂಭ್ರಮದಿಂದ ಅವರು ಒಂದು ನೃತ್ಯ ಕಾರ್ಯಕ್ರಮ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಎಲ್ಲವನ್ನ ಪ್ರದರ್ಶನ ಮಾಡಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗ್ತದೆ. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ನನ್ನ ಒಂದು ಅವಧಿನಲ್ಲಿ ಐದು ವರ್ಷ ಅವಧಿನಲ್ಲಿ ಪ್ರತಿ ವರ್ಷನೂ ಬಹಳ ವಿಜೃಂಭಣೆಯಿಂದಾನೇ ಮಾಡ್ಕೊಂಡ್ ಬರ್ತಾ ಇದೀವಿ. ಇನ್ನ ಮುಂದಿನ ದಿನದಲ್ಲಿ ಕೂಡ ನಮ್ಮ ಸ್ನೇಹಿತರುಗಳು ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಅವ್ರ ಜೊತೆನಲ್ಲಿ ನಾವು ಸದಾ ಇರ್ತೀವಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಝೂಮ್ ಟಿವಿ ವಾಹಿನಿಯ ಎಲ್ಲ ಸಮಸ್ತ ಜನರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಸ್ವತಂತ್ರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಯುವ ಪೀಳಿಗೆಗೆ ಏನು ಹೇಳಕ್ ಬಯಸ್ತೀರಾ ಸರ್?
ನಮಸ್ಕಾರ. ಖಂಡಿತ ಈ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿ ಅವರ ಭವಿಷ್ಯವನ್ನ ರೂಪಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಬಹುಶಃ ದೇಶ ನಮಗೆ ಮುಖ್ಯ, ದೇಶ ಆಮೇಲೆ ನಮ್ಮ ರಾಜ್ಯ, ಆಮೇಲೆ ನಮ್ಮ ಗ್ರಾಮ. ಬಹುಶಃ ನಾನು ಏನ್ ಹೇಳಿದೆ ಅಂತ ಹೇಳಿದ್ರೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಬೇಕು. ವಿದ್ಯಾಭ್ಯಾಸ ಅನ್ನೋದು ಬಹಳ ಅವಶ್ಯಕತೆ ಇರ್ತಕ್ಕಂಥ ವಿದ್ಯೆ. ಯಾಕಂದ್ರೆ ವಿದ್ಯೆ ಅನ್ನೋದಿದ್ರೆ ಪ್ರಪಂಚ ಏನ್ ಬೇಕು ಎಲ್ಲಿ ಬೇಕಾದ್ರೂ ಸುತ್ಕೊಂಡ್ಬರ್ಬೋದು. ಅಂತಹ ವಿದ್ಯೆಯನ್ನ ನಮ್ಮ ಎಲ್ಲ ಮಕ್ಕಳು ಕಲಿಬೇಕು. ಅವರು ಒಳ್ಳೊಳ್ಳೆ ಡಾಕ್ಟ್ರುಗಳು, ಒಳ್ಳೊಳ್ಳೆ ಕೆ ಎಸ್ ಆಫೀಸರ್ಗಳು, I A S ಆಫೀಸರ್ಗಳಾಗಿ ನಮ್ಮ ಭಾರತ ದೇಶಕ್ಕೆ ಒಂದು ಅವರ ಮಕ್ಕಳು ಒಂದು ಚೆನ್ನಾಗಿ ಓದ್ಬೇಕಂತ ನನ್ನ ಒಂದು ಮನದಾಸೆ ಸರ್. ನಮಸ್ಕಾರ.
ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಖ್ಯಾತಿ ಕಣೋ. ಈ ಬಾಳು ಸುಂದರ ನಗರಿ ನೀನಿರದ ಮೇಟಿಗಲು. ಮರಿಬೇಡ ತಂದೆಯ ಋಣವ, ಮರಿಬೇಡ ತಂದೆಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವಗಣೋ. ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸು, ಸಂಸ್ಕೃತಿಯೇ ಗುರುಗಣೋ. ಮರೆತಾಗ ಜೀವನ ಪಾಠ ಕೊಡುತ್ತಾನೆ ಚಾಟಿಯ ಏಟ, ಕಾಲ ಕ್ಷಣಿಕಗಣೋ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಗಳು. ಈ ಬಾಳು ಸುಂದರ ನಗರಿ, ನೀನಿರದ ನೀನಿಗಳು. ಮರಿಬೇಡ ಮಗುವಿನ ನಗುವ, ಕಳೆಬೇಡ ನಗುವಿನ ಸುಖವ, ಭರವಸೆಯೇ ಮಗುಗಳು. ಕೊಲ್ಲಬೇಡ, ಕೊಲ್ಲಲು ಬೇಡ, ನೀ ಹಾಡು ಶಾಂತಿಯ ಹಾಡ, ಜೀವನವೇ ಪ್ರೀತಿಗಣೋ. ಜೀವನ ಪಾಠ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ.
ನಿಮಗೆ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ನಾವು ಬಯಸ್ತೀವಿ. ನಿಮ್ಮ ಸಹಕಾರ ಮಕ್ಕಳ ಮೇಲೆ ಸದಾ ಇರಲಿ. ಪ್ರತಿ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ. ನಿಜವಾಗ್ಲೂ ನಾನು ಅವರಿಗೆ ಯಾವಾಗಲೂ ಸದಾ.
ನಮಸ್ಕಾರ ಎಲ್ಲರಿಗೂ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ನಮ್ಮ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಸಾಂಪ್ರದಾಯಿಕವಾಗಿ ತುಂಬ ಅದ್ಧೂರಿಯಾಗಿ ಈ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ನೆರವೇರ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನೆರವೇರೋದಕ್ಕೆ ಕಾರಣ ನಮ್ಮ ಮುತ್ತನಲ್ ಗ್ರಾಮ ಪಂಚಾಯತಿಯ ನಮ್ಮ ಸಿಂಗೇನ ಅಗ್ರಹಾರದ ನಾಲ್ಕು ಸದಸ್ಯರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಪ್ರತಿಯೊಬ್ಬರು ಕೂಡ ತಮ್ಮ ತಮಗೆ ಏನಾದರೂ ಕೇಳಿದ್ರು ಕೂಡ, ಇಂಥ ಸರ್ ಹಿಂಗೆ ಈ ಶಾಲೆಗೆ ಈ ವರ್ಷ ಇದಾಗಬೇಕು ಅಂದರೆ ಅವರು ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಆಯಿತು ಮೇಡಮ್, ತುಂಬ ಖುಷಿ ಆಗುತ್ತೆ ನೀವು ಕೇಳೋದು, ಏನು ಅಗತ್ಯ ಇದೆ, ಏನು ಅರಿವಾ ಅನಿವಾರ್ಯತೆ ಇದೆ ಅದನ್ನು ಕೇಳಿ ಅಂತ ಹೇಳ್ತಾರೆ. ಅದನ್ನು ಅದೇ ಕ್ಷಣದಲ್ಲಿ ನೆರವೇರಿಸ್ಕೊಡ್ತಾರೆ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇಷ್ಟು ಅದ್ಧೂರಿಯಾಗಿ ನಡೆಯೋದಕ್ಕೆ ಇನ್ನೇ ಕಾರಣ ಅಂತ ಅಂದರೆ ಈ ಊರಿನ ಗ್ರಾಮಸ್ಥರು ಮತ್ತು ಯುವಕರು ಇವು ಮತ್ತು ಓಲ್ಡ್ ಸ್ಟೂಡೆಂಟ್ಸು. ಅವರು ಕೂಡ ತುಂಬ ಮುನ್ನೆಚ್ಚರಿಕೆ ತಗೊಂಡು ಒಂದು ವಾರದಿಂದನೇ ಇದಕ್ಕೆ ಕಾರ್ಯಕ್ರಮಕ್ಕೆ ಏನೇನು ಆಗಬೇಕು ಅಂತ ಬಂದು ಚರ್ಚೆ ಮಾಡಿ ಆಯೋಜನೆಯನ್ನು ಮಾಡಿ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಡೋಕ್ಕೆ ಸಹಾಯಕ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣಕರ್ತರಾದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you.